ನಮ್ಮ ರಾಮನಗರದಲ್ಲಿ ಮಳೆ ಹನಿತೈತೆ, ಭಾಳ ಖುಷಿ ಆಗೈತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಏನೋ ದೇವ್ರ ದೊಡ್ಡೋದ್ರಿಂದ ಮಳೆ ಬಂದ್ಬಿಟ್ರೆ ಸಾಕಣಪ್ಪ. ಪಕ್ಷಿಗಳಿಗೆಲ್ಲ ಖುಷಿ ಆಯ್ತದೆ, ನಮಗೂ ಖುಷಿ ಆಯ್ತದೆ. ಪಕ್ಷಿಗಳಿಗೆ ನೀರಿಲ್ಲದೆ, ಮಳೆ ಇಲ್ಲದೆ, ಸಿಕ್ಕಾಪಟ್ಟೆ ಬಿಸಿಲಲ್ಲಿ ನೀರಿಲ್ಲದೆ ಸಾನ್ ಹಿಂಸೆ ಪಡ್ತಾಯಿದ್ದವು. ಈ ಮಳೆಯಿಂದ ನಮಗೆ ಭಾರಿ ಅನುಕೂಲ, ನಮಗೂ ಹೆಲ್ಪ್ ಆಯ್ತದೆ, ಹಕ್ಕಿ ಪಕ್ಷಿಗಳಿಗೆ ಎಲ್ಲಕ್ಕೂ ಅನುಕೂಲ ಆಯ್ತದೆ. ಇದೇ ಥರ ಮಳೆ ಬರಲಿ ಕಣಪ್ಪ.